ಈ ಭೂಮಿ, ಈ ಮಣ್ಣು, ಈ ಗಿಡ, ಈ ನೆಲ, ಈ ಸರ್ವ ಚರಾಚರ ಕೂಡ ಧನ್ವಂತರಿ ಭಗವಂತನೇ. ನಾವು ಕುಳಿತಂತ ನೆಲವೂ ಕೂಡ ಧನ್ವಂತರಿಯೇ. ಹಾಗಿರುವಾಗ ನಡೆಯುವಂತಹ ವಸುಂಧರೆ ಕೂಡ ಧನ್ವಂತರಿಯ ರೀತಿಯಲ್ಲಿ ಹೋಗುತ್ತಾ ಇರುವುದು. ಆ ಧನ್ವಂತರಿ ವನದಲ್ಲಿ ಧನ್ವಂತರಿ ವನವಾಗಿ ನಾವು ಮುಂದುವರಿಸುವಾಗ ಅದರ ಸಣ್ಣ ಒಂದು ವಿಚಾರ, ಒಂದು 25-30 ವರ್ಷಗಳ ಮೊದಲು ಶ್ರೀ ಪರಿವಾರದಲ್ಲಿ ಮಧು ಎಂಬ ವ್ಯಕ್ತಿಯ ತಂದೆ ಈ ಆಯುರ್ವೇದದ ಎಲ್ಲಾ ವಿಚಾರಗಳನ್ನು ಕೂಡ ವಿಶಕಲನ ಮಾಡಿ ಅದರೊಳಗೆ ಆ ಚಿತ್ತದಲ್ಲಿ ಹಾಕಿಕೊಂಡು ಇಡೀ ಭೂಮಿಯಲ್ಲಿ ಆಯುರ್ವೇದ ಗಿಡಗಳನ್ನು, ಔಷಧೀಯ ಗಿಡಗಳನ್ನು, ವೈದಿಕ ಗಿಡಗಳನ್ನು ನೆಟ್ಟು ಬೆಳೆಸುವುದಕ್ಕೆ ಬೇಕಾಗಿ ಜೀವನವನ್ನು ಸ್ಯಾಕ್ರಿಫೈಸ್ ಮಾಡ್ತಾ ಇರುವಂತಹ ವ್ಯಕ್ತಿ. ಅವರು ವಿದ್ಯಾಪೀಠಕ್ಕೆ, ನಮ್ಮ ಭಾರತೀಯ ವಿದ್ಯಾಪೀಠಕ್ಕೆ ಬಂದು ಅಲ್ಲಿರುವ ಸುತ್ತು ಸ್ಥಳದಲ್ಲಿ ಮತ್ತು ಮುಜುಂಗಾವಿಗೆ ಬಂದು ಈ ಔಷಧೀಯ ಗಿಡಗಳನ್ನು ನೆಟ್ಟು ಬೆಳೆಸಬೇಕು ಅಂತೇಳಿ ಸಾಗರದಿಂದ 2 ಮಹೇಂದ್ರ ತೊಟ್ಟಿಯಲ್ಲಿ ಔಷಧೀಯ ಗಿಡಗಳನ್ನು ತಂದು ನೆಟ್ಟುತ್ತಾ ಇರುವ ಸಂದರ್ಭದಲ್ಲಿ ಆ ಶ್ರೇಷ್ಠವಾದಂತಹ ವ್ಯಕ್ತಿಯನ್ನು ಕರ್ಕೊಂಡು ಇದೇ ಮಣ್ಣಿಗೆ ಬಂದು ಗುರುಗಳ ಉಪದೇಶ ಆಗಿದೆ, ಇಲ್ಲಿ ಗುರುಗಳ ಅನುಗ್ರಹ ಆಗಿದೆ. ಹಾಗಿರುವಾಗ ಇಲ್ಲಿ ಧನ್ವಂತರಿವನ್ನು ಮಾಡುವುದಕ್ಕೆ ಬೇಕಾಗಿ ನಿಮ್ಮ ಅನುಗ್ರಹದ ಮೂಲಕ, ನಿಮ್ಮ ನಿರ್ದೇಶನದ ಮೂಲಕ, ನಿಮ್ಮ ನೇತೃತ್ವದಲ್ಲಿ ನೀವು ಕೊಡುತ್ತಾ ಇರುವಂತಹ ಯಾವುದೇ ಗಿಡಗಳಿದ್ರೂ ಕೂಡ ಔಷಧೀಯ ಗಿಡಗಳು ಅಥವಾ ವೈದಿಕ ವೃಕ್ಷಗಳು ಈ ಮಣ್ಣಿಗೆ, ಈ ಭೂಮಿಗೆ ಯಾವುದು ಸಂಗತ ಆಗ್ತದೆ, ಯಾವುದು ಸೇರ್ತದೆ ಎಂಬುದಾಗಿ ನೋಡಿಕೊಂಡು ಗಿಡವನ್ನು ನೆಟ್ಟು ಬೆಳೆಸಿ ಇನ್ನು ಮುಂದಿನ ದಿವಸಗಳಲ್ಲಿ, ಮುಂದಿನ ಮುಂದಿನ ಆ ಸಂದರ್ಭಗಳಲ್ಲಿ ಇದೊಂದು ಔಷಧೀಯ ವನ, ಧನ್ವಂತರಿ ವನ, ಧನ್ವಂತರಿ ಶ್ರೀವನ ಎಂಬುದಾಗಿ ಮಾಡೋಣ ಎಂಬುದಾಗಿ ಗುರುಗಳ ಅನುಗ್ರಹ ಮೂಲಕವಾಗಿ ಮುಂದುವರಿತಾ ಉಂಟು.
ಓಂ ಗಣಾನಾಂ
ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಶೃಣ್ವನ್ನೋತಿಭಿಃ ಸೀದಸಾದನಂ.
ಆನ
ಶ್ರೀವಿಘ್ನೇಶ್ವರಾಯ नमः।
ॐ स्योना
पृथिवि भवानृक्षरा निवेशनी यच्छा नः शर्म सप्रथाः। भूम्यै नमः। ॐ पतिना वयगुंहितेनेव जयामसि गामश्वं पोषयित्वा स नो मृडातीदृशे।
क्षेत्रस्य क्षेत्रपालाय ॐ
नमः। वास्तोष्पते प्रतिजानीह्यसन्न एधि द्विपदे चतुष्पदे।
वास्तोष्पतये ॐ तत्पुरुषाय विद्महे महासेनाय धीमहि तन्नः षण्मुखः
नमः। प्रचोदयात्।
श्री षण्मुख सुब्रह्मण्येश्वराय ॐ नारायणाय विद्महे वासुदेवाय धीमहि तन्नो विष्णुः प्रचोदयात्।
नमः।
सपरिवार श्री धन्वन्तरि महाविष्णवे नमः। ॐ न कर्मणा न प्रजया धनेन त्यागेनैके ಮಡಿಗೆ ಕೈ ಮುಕ್ಕೊಳ್ಳಿ.
अमृतत्वमान।
ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಸ್ತವ
ತೇನ ಮೇ ಸಫಲಾವಾಪ್ತಿರ್ಭವೇಜ್ಜನ್ಮನಿ ಜನ್ಮನಿ.
ವಂದೇ ಗುರುಣಾಂ
ಚರಣಾರವಿಂದೇ ಸಂದರ್ಶಿತ ಸ್ವಾತ್ಮಸುಖಾವಬೋಧೇ ಜನಸ್ಯ ಯೇಯಾಂಗಲಿಕಾಯಮಾನೆ ಸಂಸಾರಹಾಲಾಹಲಮೋಹಶಾಂತ್ಯೈ.
ಶ್ರೀ ಸದ್ಗುರು
ಚರಣಾರವಿಂದಾಭ್ಯಾಂ ನಮಃ.
ಪ್ರಾರ್ಥನೆ. ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿಕೊಂಡು ಕ್ಷೇತ್ರದ ಅಧಿದೈವವಾದಂತಹ ಸಪರಿವಾರ ಷಣ್ಮುಖ ಸುಬ್ರಹ್ಮಣ್ಯೇಶ್ವರ ಮತ್ತು ಈ ಸ್ಥಳವನ್ನು, ಗ್ರಾಮವನ್ನು, ಸೀಮೆಯನ್ನು ಸಂರಕ್ಷಣೆ ಮಾಡುವಂತಹ, ನಾವು ನಂಬಿಕೊಂಡು ಬರುವಂತಹ ಎಲ್ಲ ದೈವ ದೇವತಾ ಸಾನ್ನಿಧ್ಯ ಶಕ್ತಿಗಳ ಮುಂಭಾಗದಲ್ಲಿ ಸಮಸ್ತ ಸದ್ಭಕ್ತರು ಭಕ್ತಿಪೂರ್ವಕವಾಗಿ ಮಾಡುವಂತಹ ಪ್ರಾರ್ಥನೆ. ಪರಮಪೂಜ್ಯ ಶ್ರೀ ಸಂಸ್ಥಾನದವರ ದಿವ್ಯ ಆಶಯದಂತೆ ಈ ಕ್ಷೇತ್ರದಲ್ಲಿ ಧನ್ವಂತರಿ ಶ್ರೀವನವನ್ನು ನಿರ್ಮಾಣ ಮಾಡುವುದು ಅಂತ ಹೇಳಿ ಈ ಸ್ಥಳದ ದಾನಿಗಳಾದಂತಹ ಮಧುರಕಾನನ ರಾಮಚಂದ್ರ ಭಟ್ರು ಮತ್ತು ಮನೆಯವರು ಇವರ ಎಲ್ಲರ ಸಂಪೂರ್ಣವಾದಂತಹ ಸನ್ಮನಸ್ಸು ಮತ್ತು ಸಹಮತ, ಇದರ ಜೊತೆಗೆ ಎಲ್ಲ ಸದ್ಭಕ್ತರ ಇಚ್ಛೆಯಂತೆ ಶ್ರೀ ಗುರುಗಳ ಮಾರ್ಗದರ್ಶನದಂತೆ
ಬಾಲಮಧುರಕಾನೂ ಇದ್ದಾರೆ.
ಎಲ್ಲ ಮಧುರಗಾನನ ಮನೆಯವರು ಮತ್ತು ಎಲ್ಲ ಸದ್ಭಕ್ತರು ಇವರ ಎಲ್ಲರ ಇಚ್ಛೆಯಂತೆ ಈ ಕ್ಷೇತ್ರದಲ್ಲಿ ಧನ್ವಂತರಿ ಶ್ರೀವನವನ್ನು ನಿರ್ಮಿಸುವುದು, ಅದನ್ನು ಮುಂದುವರಿಸುವುದು ಅಂತ ನಾವು ಸಂಕಲ್ಪ ಮಾಡಿಕೊಂಡಿದ್ದೇವೆ. ಅದರ ಪರಿಪೂರ್ತಿಗಾಗಿ ಆ ಮೂಲಕ ಸಮಸ್ತ ಲೋಕದ ಆಧಿ ಮತ್ತು ವ್ಯಾಧಿಗಳ ನಿವಾರಣೆಯ ಮೂಲಕ ಲೋಕಕ್ಷೇಮಕ್ಕಾಗಿ ಸಪರಿವಾರನಂತಹ ಧನ್ವಂತರಿ ಮಹಾವಿಷ್ಣುವಿನ ಪೂರ್ಣಾನುಗ್ರಹಕ್ಕೋಸ್ಕರ ಕಾರ್ತಿಕ ಮಾಸದ ಈ ಪರ್ವಕಾಲದಲ್ಲಿ ಭಗವಂತನ ಆರಾಧನೆಯನ್ನು ಈ ಸ್ಥಳದಲ್ಲಿ ನಮ್ಮ ಶಕ್ತಿ, ನಮ್ಮ ಯಥಾಶಕ್ತಿಯಾದ ರೀತಿಯಲ್ಲಿ ನಾವು ಆರಾಧನೆಯನ್ನು ಈ ದಿವಸ ಮಾಡುವುದಕ್ಕಿದ್ದೇವೆ. ಮಾಡುವಂತಹ ಸತ್ಕರ್ಮಾನುಷ್ಠಾನ ಯಥಾಯೋಗ್ಯವಾಗಿ ಯಥಾಶಾಸ್ತ್ರೀಯವಾಗಿ ನಮ್ಮ ಕೈಯಿಂದ ಆ ಭಗವಂತ ಮಾಡಿಸಿಕೊಳ್ಳಬೇಕು. ಆ ಮೂಲಕ ಭಗವಂತನ ಪೂರ್ಣ ಪ್ರಸಾದವನ್ನು ನಮಗೆಲ್ಲರಿಗೂ ಅನುಗ್ರಹ ಮಾಡಿಕೊಡಬೇಕು. ಪರಮಪೂಜ್ಯ ಶ್ರೀ ಸಂಸ್ಥಾನದವರ ಎಲ್ಲ ಸತ್ಸಂಕಲ್ಪಗಳು ನಿರ್ವಿಘ್ನವಾಗಿ ನೆರವೇರುವಂತೆ ಆ ಗುರು ದೇವತಾ ಶಕ್ತಿಗಳು ಅನುಗ್ರಹ ಮಾಡಬೇಕು. ಕಾರ್ಯವನ್ನ, ಸತ್ಕರ್ಮವನ್ನ ಸಾಂಗವಾಗಿ ನೆರವೇರಿಸಿಕೊಡಬೇಕು. ಅದರ ಪೂರ್ಣ ಪ್ರಸಾದವನ್ನು ನಮಗೆ ಅನುಗ್ರಹ ಮಾಡಬೇಕು ಅಂತ ಭಗವಂತನ ದಿವ್ಯ ಚರಣಾರವಿಂದಗಳಲ್ಲಿ ಕರ್ಮ ಪ್ರಾರಂಭದಲ್ಲಿ ಸಮಸ್ತರು ಮಾಡುವಂತಹ ಪ್ರಾರ್ಥನೆ.
ಹರೇ ರಾಮ್.
ಪಿತೃಭ್ಯೋ ನಮಃ. ನಿಂಗಳ ಅಮ್ಮನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವಕ್ಕೆ ಅಡ್ಡ ಬಿದ್ದು ನಮಸ್ಕಾರ ಮಾಡಿದ್ದೆ ಹೇಳಿ ಪ್ರಾರ್ಥನೆ ಮಾಡಿಕೊಳ್ಳಿ. ಪಿತೃಭ್ಯೋ ನಮಃ. ತಂದೆಯವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದ್ದೇನೆ ಅಂತ ಭಾವಿಸಿಕೊಳ್ಳಿ. ಗುರುಭ್ಯೋ ನಮಃ. ಗುರುಗಳ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಸಾಷ್ಟಾಂಗ ನಮಸ್ಕಾರ ಸಮರ್ಪಣೆ ಮಾಡಿದ್ದೇಳಿ ಭಾವಿಸಿಕೊಳ್ಳಿ. ಆಚಾರ್ಯೇಭ್ಯೋ ನಮಃ. ಇಷ್ಟದೇವತಾಭ್ಯೋ ನಮಃ. ನಿಗಳ ಇಷ್ಟದೇವರ ಸ್ಮರಣೆ ಮಾಡಿಕೊಳ್ಳಿ. ಕುಲದೇವತಾಭ್ಯೋ ನಮಃ. ಗ್ರಾಮಾಧಿದೇವತಾಭ್ಯೋ ನಮಃ. ಗ್ರಾಮದೇವರ ಪ್ರಾರ್ಥನೆ ಮಾಡಿಕೊಳ್ಳಿ. ನಿಂಗಳ ಗ್ರಾಮದೇವರ ಪ್ರಾರ್ಥನೆ ಮಾಡಿಕೊಳ್ಳಿ. ಇಲ್ಲಿಯ ಗ್ರಾಮದೇವರಾಗಿಪ್ಪಂತಹ ಸುಬ್ರಹ್ಮಣ್ಯ ದೇವರನ್ನು ಕೂಡ ಪ್ರಾರ್ಥನೆ ಮಾಡಿಕೊಳ್ಳಿ. ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವಾಭ್ಯೋ ದೇವತಾಭ್ಯೋ ನಮಃ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಶ್ರೀಮದ್ಭಗವದ್ಬೋಧಾಯನಾಚಾರ್ಯೇಭ್ಯೋ ನಮಃ. ಪ್ರಾರಂಭಕಾಲ ಸುಮುಹೂರ್ತಮಸ್ತು ಭವಂತೋ ಬ್ರುವಂತು. ಪ್ರಾರಂಭಕಾಲ ಸುಮುಹೂರ್ತಮಸ್ತು.
ಗಂಡಂಗೆ ಮಾತ್ರ ಸಾಕು, ಗಂಡ ಹೆಂಡತಿ ಒಬ್ಬರಿಗೆ ಸಾಕು. ಎಡದ ಕೈಯ ಮೇಲೆ ಬಲದ ಕೈ ಮಡಿಕೊಂಡು ಬಲದ ತೊಡೆಯ ಮೇಲೆ ಮಡಿಕೊಳ್ಳಿ. ಹೆಂಡತಿಯಾದವು ಎಡದ ಕೈಯ ಅಡಿಲಿ, ಗಂಡನ ಎಡದ ಕೈಯ ಅಡಿಲಿ, ಬಲದ ಕೈಯ ಮೇಗಂದ ಮುಚ್ಚಿಕೊಳ್ಳಿ. ಶಾಂತಯೇ. ಸ್ವಸ್ತಿ ಶ್ರೀಕೃಷ್ಣ ಕೃಷ್ಣಾಧ್ಯ ಭಗವತೋ ಮಹಾಪುರುಷಸ್ಯ ವಾಸುದೇವಸ್ಯ ವಿಷ್ಣೋಃ ಅನುಜ್ಞೆಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಮಹಾಮೇರೋ ದಕ್ಷಿಣೆ ಪಾರ್ಶ್ವೆ ಗೋರಾಷ್ಟ್ರದೇಶೆ ಗೋಕರ್ಣಮಂಡಲೆ ಪರಶುರಾಮಕ್ಷೇತ್ರೆ ಶಾಲಿವಾಹನ ಶಕಾಬ್ದೆ ಅಸ್ಮಿನ್ ವರ್ತಮಾನಕಾಲನಾಮ ವ್ಯವಹಾರಿಕೆ ಕ್ರೋಧಿ ನಾಮ ಸಂವತ್ಸರಸ್ಯ ದಕ್ಷಿಣಾಯನೆ ಶರದೃತೌ ಕಾರ್ತಿಕ ಮಾಸೆ ಕೃಷ್ಣಪಕ್ಷೆ ಅದ್ಯ ದ್ವಿತೀಯಾಯಾಂ ತಿಥೌ ವಾಸರಸ್ತು ಭಾನುವಾಸರಯುಕ್ತಾಯಾಂ ಏವಂ ಗುಣವಿಶೇಷೇಣ ವಿಶಿಷ್ಟಾಯಾಂ ಪುಣ್ಯಾಯಾಂ ಪುಣ್ಯಕಾಲೇ ಮಹಾಪುಣ್ಯ ಶುಭತಿಥೌ. ಹೇಳಿ ಅಸ್ಮಾಕಂ, ಎಲ್ಲರೂ ಹೇಳಿ, ಸಹ ಕುಟುಂಬಾನಾಂ ಸಪರಿವಾರಾಣಾಂ ಸಮಸ್ತ ಗುರುಭಕ್ತಜನಾನಾಂ ಕ್ಷೇಮ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಆನಂದ ಆಯುಃ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಸಿದ್ಧ್ಯರ್ಥಂ ಇಹ ಜನ್ಮನಿ ಪೂರ್ವಜನ್ಮನಿ ಜನ್ಮ ಜನ್ಮಾಂತರೇವ ಜಾಗೃತ ಸ್ವಪ್ನ ಸುಷುಪ್ತ್ಯಾಸು ಅವಸ್ಥಾಸು ಕಾಯಿಕ ವಾಚಿಕ ಮಾನಸಿಕ ಕೃತ ದೋಷ ಪರಿಹಾರಾರ್ಥಂ ಧನ್ವಂತರಿ ಮಹಾವಿಷ್ಣೋಃ ಪೂರ್ಣಾನುಗ್ರಹ ಪ್ರಾಪ್ತ್ಯರ್ಥಂ ಕುಟುಂಬೆ ಪರಸ್ಪರ ಐಕ್ಯಮತ್ಯ ಪ್ರಾಪ್ತ್ಯರ್ಥಂ ಧನ ಕನಕ ವಸ್ತು ವಾಹನಾದಿ ಸಕಲ ಸೌಭಾಗ್ಯ ಅಭಿವೃದ್ಧಿ ಸಿದ್ಧ್ಯರ್ಥಂ ಪುತ್ರ ಪೌತ್ರಾದಿ ಸಮಸ್ತ ಸನ್ಮಂಗಲ ಪ್ರಾಪ್ತ್ಯರ್ಥಂ ಸಮಸ್ತವಿಧ ಶತ್ರುಕೃತ ಆಭಿಚಾರ ಪ್ರಯೋಗ ದೋಷ ಪರಿಹಾರಾರ್ಥಂ ದಾಂಪತ್ಯ ಜೀವನೆ ಅನ್ಯೋನ್ಯ ಐಕ್ಯಮತ್ಯ ಸಹಕಾರ ಪ್ರಾಪ್ತ್ಯರ್ಥಂ ಅಪಮೃತ್ಯು ಘೋರ ಮೃತ್ಯು ಮಹಾಮೃತ್ಯು ಕ್ಷುದ್ರ ಮೃತ್ಯು ವ್ಯಾಳ ಮೃತ್ಯು ನೀಚ ಮೃತ್ಯು ಪೈಶಾಚ ಮೃತ್ಯು ಇತ್ಯಾದಿ ಸಕಲವಿಧ ಮೃತ್ಯುಕಂಟಕ ದೋಷ ಪರಿಹಾರಾರ್ಥಂ ಕರಿಷ್ಯಮಾಣ ಉದ್ಯೋಗ ವ್ಯಾಪಾರ ವ್ಯವಹಾರ ವೃತ್ತಿಕ್ಷೇತ್ರೆ ದಿನೇ ದಿನೇ ಅಭಿವೃದ್ಧಿ ಪ್ರಾಪ್ತ್ಯರ್ಥಂ ಧನ್ವಂತರಿ ಮಹಾವಿಷ್ಣೋಃ ಪೂರ್ಣಾನುಗ್ರಹ ಪ್ರಾಪ್ತ್ಯರ್ಥಂ ಕಲ್ಪೋಕ್ತ ಪೂಜಾರಾಧನಂ ಆಚಾರ್ಯ ಮುಖೇನ ಕಾರಯಿಷ್ಯೆ. ನಾವೇ ಸ್ವತಃ ಮಾಡಿ ಎಂಬ ಕರಿಷ್ಯೇಳಿ ಹೇಳುವುದು, ಮಾಡಿಸುವಾಗ ಕಾರಯಿಷ್ಯೇಳಿ ಹೇಳುವುದು. ಬಲದ ಕೈಲಿ ಹಾಕಿಕೊಳ್ಳಬೇಕು. ಹೆಂಡತಿ ಗಂಡನ ಕೈಗೆ 3 ಬಾರಿ. ಅದೇ ರೀತಿಯಾಗಿ ಹೆಂಡತಿ ತಾನು ಮಾಡಿದ ಪುಣ್ಯಲ್ಲಿ ಗಂಡಂಗೆ ಪಾಲಿಲ್ಲ, ಹೆಂಡತಿಯ ಪಾಪಲ್ಲಿ ಗಂಡಂಗೆ ಪೂರ್ತಿ ಪಾಲು ಹೇಳುವಂತ. ಅದರಿಂದ ನಾನು ಹೇಳಿದ್ದಲ್ಲ, ಪುರಂದರ ದಾಸರು ಹೇಳಿ. ಆ ಪ್ರಕಾರವಾಗಿ ತೋಂಡ ರಕ್ಷ
ವಿಕ್ಷರೋ ರೋಹಿತೋ ಮಾರ್ಗೋ ಹೇತುರ್ದಾಮೋದರಃ ಮಹೀಧರೋ ಮಹಾಭಾಗೋ ವೇಗವಾನವಿನಾಶನಃ ಕರಣಂ ಕಾರಣಂ ಕರ್ತಾ ವಿಕರ್ತಾ ಗಹನೋ ಗೃಹಃ ವ್ಯವಸಾಯೋ.
ನಮಃ. ಓಂ ಧೀರಾಯ ನಮಃ. ಓಂ ಧಿಷಣವಂದ್ಯಾಯ ನಮಃ. ಓಂ ಕಾಯ ನಮಃ. ಓಂ ಧರ್ಮರೂಪಾಯ ನಮಃ. ಓಂ ಧೀರೋದಾತ್ತ ಗುಣೋಜ್ವಲಾಯ ನಮಃ. ಓಂ ಧರ್ಮವಿಧೇ ನಮಃ ನಮಃ. ಓಂ ಧಾರ್ಮಿಕಪ್ರಿಯಾಯ ನಮಃ. ಓಂ ಧಾರ್ಮಿಕವಂದ್ಯಾಯ ನಮಃ. ಓಂ ಧಾರ್ಮಿಕಜನಧ್ಯಾತಾಯ ನಮಃ. ಓಂ ಧನದಾದಿಸಮರ್ಚಿತಾಯ ನಮಃ. ಓಂ ಧನಂಜಯರೂಪಾಯ ನಮಃ. ಓಂ ಧನಂಜಯವಂದ್ಯಾಯ ನಮಃ. ಓಂ ಧನಂಜಯ ಸಾರಥಯೇ ನಮಃ. ಓಂ ಧಿಷಣರೂಪಾಯ ನಮಃ. ಓಂ ಧಿಷಣಸೇ ಓಂ ಧಾರ್ಮಿಕ ಶಿಖಾಮಣಯೇ ನಮಃ. ಓಂ ಧೀಪ್ರದಾಯ ನಮಃ. ಓಂ ಧ್ಯಾನಗಮ್ಯಾಯ ನಮಃ. ಓಂ ಧ್ಯಾನಧ್ಯಾತ್ರೇ ನಮಃ. ಓಂ ಧಾತೃಧ್ಯೇಯ ಪದಾಂಬುಜಾಯ ನಮಃ.
ಓಂ ಪ್ರಜಾಪತಯೇ ನಮಃ, ಶಾಶ್ವತಾಯ ನಮಃ, ಕಾಮ್ಯಾಯ ನಮಃ, ಕಾಮೇಶ್ವರಾಯ ನಮಃ,
ಬ್ರಹ್ಮಶ್ರೀ ವೇದಮೂರ್ತಿ ಕೂಟೇಲು ಕೇಶವ ಪ್ರಸಾದ್ ಇವರಿಂದ ಕಥಾಶ್ರವಣ ನಡೀಲಿಕ್ಕಿದೆ. ಎಲ್ಲ ಭಗವದ್ಭಕ್ತರು ಕೂಡ
ದಾರಿತದಶಮುಖಕೀರ್ತಿಂ ಪುರತೋ ಮಮ ಭಾತು ಹನುಮತೋ ಮೂರ್ತಿಃ. ವಾನರನಿಕರಾಧ್ಯಕ್ಷಂ ದಾನವಕುಲಕುಮುದರವಿಕರಸದೃಕ್ಷಂ ದೀನಜನಾವನದೀಕ್ಷಂ ಪವನಕಪಾಕಪುಂಜ.
ನಮ್ಮ ಸನಾತನ ಪರಂಪರೆ ಹೇಗಿತ್ತು ಅಂತ ಹೇಳಿದ್ರೆ, ವರ್ಣಾಶ್ರಮಗಳಿಗೆ ಅನುಗುಣವಾಗಿ ಅವರವರ ವರ್ಣಗಳಿಗೆ ಇಂತಿಂಥ ಕರ್ತವ್ಯಗಳು ಅಂತ ಇತ್ತು. ಹಾಗೆ ಋಷಿಮುನಿಗಳು ದಿವಸದ 8 ಭಾಗಗಳನ್ನು ಮಾಡಿ, ಹಗಲಿನ 4 ಭಾಗಗಳು, ರಾತ್ರಿಯ 4 ಭಾಗಗಳು, ಅವುಗಳಲ್ಲಿ ಅವರ ಬೇರೆ ಬೇರೆ ಕರ್ತವ್ಯಗಳನ್ನು ಹೇಳಿದ್ರು. ಪ್ರಾತಃ ಕಾಲದಿಂದ ಪ್ರಾರಂಭ ಮಾಡಿ ಮಧ್ಯಾಹ್ನದವರೆಗೆ ಅಧ್ಯಯನ ಮತ್ತು ಯಜ್ಞಯಾಗಾದಿಗಳ ಆಚರಣೆ, ಮಧ್ಯಾಹ್ನದ ನಂತರ ಸತ್ಸಂಗ, ಕಥಾಪ್ರವಚನಾದಿಗಳು ಇತ್ಯಾದಿಗಳನ್ನು ಮಾಡಬೇಕು ಅಂತ. ಅದಕ್ಕಿರುವ ವ್ಯವಸ್ಥೆಗಳು ಕೂಡ ಋಷಿಮುನಿಗಳು ಯಜ್ಞಯಾಗಾದಿಗಳನ್ನು ಮಾಡಿದ್ರೆ ರಾಜರು ಅದಕ್ಕಿರುವಂತಹ ವ್ಯವಸ್ಥೆಗಳನ್ನು ಮಾಡ್ತಿದ್ರು. ಈಗ ನಮಗೆ ಆ ರೀತಿಯ ಜೀವನ ಸಾಧ್ಯ ಇಲ್ಲ ಈಗಿನ ವ್ಯಾವಹಾರಿಕ ಪ್ರಪಂಚದಲ್ಲಿ. ಧನ್ವಂತರಿ ಆ ಸಮುದ್ರ ಮಥನದ ಕಾಲದಲ್ಲಿ ಧನ್ವಂತರಿ ಆವಿರ್ಭಾವ ಆಗ್ತಾನೆ, ಮಹಾವಿಷ್ಣುವೇ ಧನ್ವಂತರಿಯ ರೂಪದಲ್ಲಿ ಬರ್ತಾನೆ ಅಂತ ಅಮೃತ ಕಲಶವನ್ನು ಹಿಡ್ಕೊಂಡು ಬರ್ತಾನೆ. ಅದಕ್ಕೂ ಹಿಂದೆ ಕಥೆಗಳು ತುಂಬಾ ಉಂಟು. ಒಂದ್ಸಲ ದೇವೇಂದ್ರನ ಅಹಂಕಾರದಿಂದ ದೇವಲೋಕದ ಸಂಪತ್ತೆಲ್ಲ ಸಮುದ್ರವನ್ನು ಸೇರಿದ್ದು, ಅದನ್ನು ಪುನಃ ಹೇಗೆ ಪಡೆಯುವುದು ಅಂತ ಹೇಳಿ ವಿಚಾರ ಮಾಡಿದಾಗ ಸಮುದ್ರ ಮಥನವನ್ನು ಮಾಡಿ ಆ ಸಂಪತ್ತನ್ನು ಪುನಃ ಪಡಿಬೇಕು ಅಂತ. ಆ ಸಂದರ್ಭದಲ್ಲಿ ಅದರ ಒಟ್ಟಿಗೆ ಮತ್ತೊಂದಷ್ಟು ಹೆಚ್ಚುವರಿ ಸಂಪತ್ತು ಬಂದಿತ್ತು ಅದಕ್ಕೆ ಬಡ್ಡಿಯಾಗಿ. ಹಾಗೆ ಆ ಸಂದರ್ಭದಲ್ಲಿ ಧನ್ವಂತರಿ, ಮಹಾವಿಷ್ಣು ಧನ್ವಂತರಿಯ ಸ್ವರೂಪದಲ್ಲಿ ಪ್ರಪಂಚದಲ್ಲಿ ಆವಿರ್ಭಾವ ಆಗ್ತಾನೆ. ಅಂಶಾವತಾರ, ವಿಷ್ಣುವಿನ ಅಂಶಾವತಾರ. ಎರಡು ರೀತಿಯ ಅವತಾರಗಳುಂಟು, ಒಂದು ಅಂಶಾವತಾರ, ಇನ್ನೊಂದು ಪೂರ್ಣಾವತಾರ ಅಂತ, ಇನ್ನೊಂದು ಆವೇಶ ಅವತಾರ ಅಂತ, ಕ್ಷಣಿಕವಾದಂತಹ ಅವತಾರ. ಅದರಲ್ಲಿ ಧನ್ವಂತರಿ ಅಂಶಾವತಾರ ಅಂದ್ರೆ ಮನುಷ್ಯನಾಗಿದ್ದುಕೊಂಡು ವಿಷ್ಣುವಿನ ಅಂಶ ಇರುವಂತಹ ಒಂದು ಭಾಗ. ಈ ಧನ್ವಂತರಿ ಆಯುರ್ವೇದ ಶಾಸ್ತ್ರವನ್ನು, ಆಯುರ್ವೇದ ಅಂದ್ರೆ ವೇದ ಅಂದ್ರೆ ಜ್ಞಾನ ಅಂತ ಅರ್ಥ, ಆಯುಸ್ಸನ್ನು ವೃದ್ಧಿ ಮಾಡುವಂತಹ ಅಥವಾ ಆಯುಸ್ಸನ್ನು ಸ್ಥಿರ ಮಾಡುವಂತಹ, ಆಯುಸ್ಸನ್ನು ಭದ್ರ ಮಾಡುವಂತಹ, ಭದ್ರ ಅಂದ್ರೆ ಮಂಗಲ ಅಂತ ಅರ್ಥ, ಆಯುಸ್ಸನ್ನು ಮಂಗಲ ಮಾಡುವಂತಹ ಶಾಸ್ತ್ರ ಆಯುರ್ವೇದ ಶಾಸ್ತ್ರ. ಆ ಶಾಸ್ತ್ರವನ್ನು ಪ್ರಪಂಚಕ್ಕೆ ಕೊಟ್ಟಂತಹದ್ದು ಧನ್ವಂತರಿ.
ನೀರಾಜನದೀಪಂ ದರ್ಶಯಾಮಿ.
ಓಂ ಗಣಾನಾಂ ತ್ವಾ. ಎರಡು ಮೂರು ಜನ ಕಾರ್ಯಕರ್ತರು ಬನ್ನಿ. ಒಬ್ಬ ನೀರು ಕೈ ಶುದ್ಧಕ್ಕೆ ನೀರು ಕೊಡೆ, ಹೂವು ಕೊಡೆ.
ನಾಲ್ಕು ಮಂದಿ ಕಾರ್ಯಕರ್ತರನ್ನು ಕರೀತಾರೆ.
ಸಾಧನಂ ಶ್ರೀ ವಿಘ್ನೇಶ್ವರಾಯ ನಮಃ. ಏತಸ್ಯ ರಾಜ್ಯಮಾದತ್ತೆ ಯೋ ರಾಜಾ ಸಂರಾಜ ಸುವಾಮೇತಾನಿ ಹವೀಗುಂಷಿ ಭವಂತಿ ಏತಾವಂತೋ ವೈ ದೇವಾನಾಗುಂ ಸವಾಃ.
ಏವಾಸ್ಮೈ ಸವಾನ್ ಪ್ರಯಚ್ಛन्ति ಏನಂ ಪುನಃ ಸುವಂತೆ ರಾಜ್ಯಾಯ
ತ ಬಹುವ್ರೀಹ್ಯವಾಯೈ
ಬಹುಮಾಸತಿಲಾಯೈ
ಬಹುಹಿರಣ್ಯಾಯೈ ಬಹುಹಸ್ತಿಕಾಯೈ
ಬಹುದಾಸಪೌರುಷಾಯೈ ರೈಮತ್ಯೈ ಪುಷ್ಟಿಮತ್ಯೈ ಬಹುರಾಯಸ್ಕೋಶಾಯ.
ಆಶು ಧನ್ವಂತರೇ ಹರೇ.
ಆಶು ಧನ್ವಂತರೇ ಹರೇ.
ಶ್ರದ್ಧಾಂ ಮೇಧಾಂ
ಶ್ರದ್ಧಾಂ ಮೇಧಾಂ
ಯಶಃ ಪ್ರಜ್ಞಾಂ
ಯಶಃ ಪ್ರಜ್ಞಾಂ
ವಿದ್ಯಾಂ ಬುದ್ಧಿಂ
ವಿದ್ಯಾಂ ಬುದ್ಧಿಂ
ಶ್ರಿಯಂ ಬಲಂ
ಶ್ರಿಯಂ ಬಲಂ
ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಪುರುಷೋತ್ತಮ.
ದೇಹಿ ಮೇ ಪುರುಷೋತ್ತಮ.
ಧನ್ವಂತರಿ ಮಹಾವಿಷ್ಣು ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ.
ಗೋವಿಂದ.
ಗೋವಿಂದ ಅನ್ನಿ ಗೋವಿಂದ.
ಗೋವಿಂದ.
ಗೋವಿಂದ ಅನ್ನಿ ಗೋವಿಂದ.
ಗೋವಿಂದ.
ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ.
ಗೋವಿಂದ ಅನ್ನಿ ಗೋವಿಂದ.
ಗೋವಿಂದ.
ಗೋವಿಂದ ಅನ್ನಿ ಗೋವಿಂದ.
ಗೋವಿಂದ.
ಸುಬ್ರಹ್ಮಣ್ಯ ಸ್ವಾಮಿ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ.
ಗೋವಿಂದ.
ಗೋವಿಂದ ಅನ್ನಿ ಗೋವಿಂದ.
ಗೋವಿಂದ.
ಗೋವಿಂದ ಅನ್ನಿ ಗೋವಿಂದ.
ಗೋವಿಂದ.
ಜೈ ಗೋಮಾತಾ ಕೀ.
ಜೈ.
ಅಲ್ಲಿ ಬಂದು ಇಲ್ಲಿ ಹಾಕಿ.
ಇಲ್ಲಿ ದೇವರ ಎದುರೇ ಒಂದು 2-3 ಫೀಟ್ ಜಾಗ ಬಿಡಿ ದಯಮಾಡಿ.
ನೋಡಿ, ಗುಂಪು ಗುಂಪಾಗಿ ನಿಂತರೆ ಸಾಲು ಮುಂದೆ ಹೋಗುದಿಲ್ಲ. ಒಂದೇ ಲೈನ್ ಮಾಡಿದ್ರೆ ಒಳ್ಳೇದು ಅಂತ ಇಲ್ಲಿ ಕೇಳ್ಕೊಳ್ತಾರೆ. ಒಂದೇ ಲೈನ್.